Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಇಂದಿನ ವಿಡಿಯೋದಲ್ಲಿ ನಾನು ಇದ್ರ ಪಫ್ ಸ್ಲೀವ್ಸನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಈಗ ಬಾಡಿ ಪಾರ್ಟನ್ನು ಯಾವ ರೀತಿ ಕಟಿಂಗ್ ಮಾಡೋದು, ಇದು ನಲವತ್ತು ಎದೆ ಸುತ್ತಳತೆಯ ಬ್ಲೌಸ್ ಆಗಿರೋದ್ರಿಂದ ಯಾವ ರೀತಿ ಇದನ್ನು ಕಟಿಂಗ್ ಮಾಡೋದು ಅಂತ ಈಗ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫುಲ್ ಕಟಿಂಗ್ ಇರುತ್ತೆ. ಲೈನಿಂಗ್ ಬ್ಲೌಸ್ ಕಟಿಂಗನ್ನು ಯಾವ ರೀತಿ ನಾವು ಕಟಿಂಗನ್ನು ಮಾಡ್ಕೊಳ್ಳೋದು ಅಂತ ಕೊನೆವರೆಗೂ ಈ ವಿಡಿಯೋನ ನೋಡಿ. ಮತ್ತು ಸ್ಟಿಚಿಂಗಲ್ಲಿ ಪೋಟ್ಲಿ ಬಟನನ್ನು ನಾನು ಇದಕ್ಕೆ ಸ್ಟಿಚ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ವಿಡಿಯೋನೂ ಹಾಕ್ತೀನಿ, ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಅಲ್ಲ, ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ನಾನು ಎರಡು ಫೋಲ್ಡಿಂಗಲ್ಲಿ ನಾನು ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾಲ್ಕು ಫೋಲ್ಡಿಂಗ್ ಇದೆ ನೋಡಿ, ನಾಲ್ಕು ಫೋಲ್ಡಿಂಗ್ ಇದೆ. ಈಗ ಇದಕ್ಕೆ ಮಾರ್ಕ್ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಈಗ ನೋಡೋಣ. ಈಗ ನೋಡಿ, ಇದು ರೆಡಿ ಬಂದು ಹತ್ತುವರೆ ಇಂಚಿದೆ, ಅಲ್ಲಿಗೆ ನಲವತ್ತೆರಡು ಎದೆ ಸುತ್ತ ಅಳತೆಯ ಬ್ಲೌಸ್ ಆಯಿತು. ಇಲ್ಲಿ ನೋಡಿ, ಇಲ್ಲಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡಿದ್ದಾದ ನಂತರ ಈಗ ಲೆಂತ್ ನೋಡ್ಕೋಬೇಕಾಗತ್ತೆ. ಫಸ್ಟು ಲೆಂತನ್ನು ನೋಡ್ಕೊಳ್ಳೋಣ. ಫ ಇದು ಹದಿನಾರುವರೆ ರೆಡಿ ಇದೆ, ಹದಿನಾರುವರೆ ರೆಡಿ ಇದೆ. ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೋತೀನಿ, ಹದಿನೇಳಾಯಿತು. ನಮಗೆ ಇಷ್ಟು ಹದಿನೇಳು ಇಂಚು ನಾವು ರೆಡಿ ಇಟ್ಕೊಂಡ್ರೆ ನಮಗೆ ಹದಿನಾರು ಇಂಚು ಹದಿನೇಳು ಇಂಚು ಇಟ್ಕೊಂಡ್ರೆ ನಮಗೆ ಹದಿನಾರು ಇಂಚು ರೆಡಿ ಸಿಗತ್ತೆ. ಕೆಳಗಡೆ ಹಾಫ್ ಇಂಚು ಮೇಲ್ಗಡೆ ಹಾಫ್ ಇಂಚು ಹೋಗುತ್ತಲ್ಲ, ಅದರಿಂದ ಸಿಗತ್ತೆ. ಅದಕ್ಕೋಸ್ಕರ ನೋಡಿ ಮುಂದಿನ ಪೀಸ್ ಎಷ್ಟು ಇಟ್ಕೋಬೇಕು. ನಾವಿಲ್ಲಿ ಹಿಂದೆ ಪೀಸು ಹದಿನೇಳು ಇಂಚು ಇಟ್ಟಿದ್ದೀವಿ, ಮುಂದಿನ ಪೀಸನ್ನು ನಾವು ಹದಿನೆಂಟುವರೆಗೆ ಇಟ್ಕೋಬೇಕಾಗತ್ತೆ, ಒಂದೂವರೆ ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಷ್ಟು. ಈಗ ನಾವು ಅದನ್ನು ಏನು ಮಾಡಬೇಕು, ಇಲ್ಲಿಂದ ಇಲ್ಲಿವರೆಗೆ ನಾಲ್ಕು ಇಂಚು ಮೇಲ್ಗಡೆಗೆ ತಗೊಂಡು ಇಲ್ಲಿಗೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಇಲ್ಲಿಗೆ ಬರುತ್ತೆ ಮೂರು ಇಂಚು, ಒಂದು ಇಂಚು ಕಡಿಮೆ ಆದಾಗ ಇಲ್ಲಿಗೆ ಬರುತ್ತೆ. ಈಗ ನಾವು ಇದೆಷ್ಟನ್ನು ಫಸ್ಟು ಕಟ್ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ನಮಗೆ ಕ್ರಾಸ್ ಬೆಲ್ಟ್ಗೆ ನಮಗೆ ಪೀಸು ಸಾಕಾಗ್ತಿಲ್ಲ, ಕ್ರಾಸ್ ಬೆಲ್ಟ್ಗೆ ಪೀಸು ಸಾಕಾಗ್ತಿಲ್ಲ. ಅದಕ್ಕೋಸ್ಕರ ನಾವು ಮುಂದಿನ ಅಳತೆ ಎಲ್ಲ ತೆಗೆಯುವಾಗ ಇದು ಏರುಪೇರಾಗಬಾರ್ದು ಅಂತೇಳಿ ಇದನ್ನು ಫುಲ್ ಕಟ್ ಮಾಡಿ ಇಟ್ಬಿಡ್ತೀನಿ. ಕ್ರಾಸ್ ಬೆಲ್ಟನ್ನು ನಾನು ಎಲ್ಲಿ ತಗೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಬಟ್ಟೆ ಸಾಲದೇ ಇದ್ದಾಗ ನಾನು ಪಫ್ ಸ್ಲೀವ್ಸ್ಗೆ ಸ್ವಲ್ಪ ಜಾಸ್ತಿ ಲೆಂತಿ ಬಟ್ಟೆ ಬೇಕಾಗಿತ್ತು, ಅದರಿಂದ ತಗೊಂಡೆ. ಈಗಾಗಲೇ ನೀವು ನೋಡಿದ್ದೀರಾ, ಇದಕ್ಕೆ ಸಾಕಾಗಲಿಲ್ಲ. ಈಗ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ನಾವು ಒಂದೂವರೆ ಇಂಚು ಎಕ್ಸ್ಟ್ರಾನ ಇದೆ ಅಂತ ತಿಳ್ಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ನಾಲ್ಕು ಇಂಚು ಇಲ್ಲಿಗೆ ತಗೊಂಡು ನಾವು ಕ್ರಾಸ್ ಪೀಸನ್ನು ಶೇಪನ್ನು ತೆಗೆದುಬಿಡೋಣ. ಇಲ್ಲಿಗೆ ತೆಗೆದ್ರೆ ನಮಗೆ ಇಲ್ಲಿಗೆ ಒಂದು ಇಂಚು ಕಡಿಮೆ ಆದರೆ ಕೆಳಗಡೆ ಇಲ್ಲಿ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಈಗ ನಮಗೆ ಕ್ರಾಸ್ ಬೆಲ್ಟ್ ಬಂದಾಯಿತು. ಈಗ ಇದ್ರ ಕೆಲಸ ಇಲ್ಲ, ಈಗ ಇದಾಯಿತು. ಈಗ ನಾವೇನು ಮಾಡಬೇಕು, ಇಲ್ಲಿ ನೋಡಿ, ಈಗ ನಾವು ಹತ್ತುವರೆ ಅಂತ ನಮಗೆ ವಿಡ್ತು ಸಿಕ್ಕಿದೆ, ಲೆಂತು ಸಿಕ್ಕಿದೆ. ಈ ಹತ್ತುವರೆಗೆ ನಾವು ಇಲ್ಲಿಂದ ಬಂದು ನಮಗೆ ಶೋಲ್ಡರ್ ಪಟ್ಟಿ ಏನಿದೆ ಅಲ್ಲ ನಮಗೆ, ಅದು ನಮಗೆ ಹನ್ನೊಂದು ಇಂಚಿದೆ. ಹನ್ನೊಂದರಲ್ಲಿ ಅರ್ಧ ಐದೂವರೆ ಇಂಚ್ಗೆ ನಾವು ಇಲ್ಲಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ನಮಗೆ ನೋಡಿ ಎರಡು ಇಂಚು, ನಾವು ಎರಡೂವರೆ ಇಡ್ಬೋದು, ಈ ಅಳತೆಗೆ ಎರಡೂವರೆ ಇಳು ಇಡ್ಬೋದು, ಎರಡೂವರೆ ಎರಡು ಮುಕ್ಕಾಲ್ವರೆಗೂ ಇಡ್ಬೋದು. ಶೋಲ್ಡರ್ ಡ್ರಾಪ್ ಆಗೋದ್ರಿಂದ ನಾವು ಎರಡು ಇಟ್ಕೊಂಡ್ರೂ ಸಾಕು, ಎರಡೂವರೆ ಇಟ್ಟರು ನಡೆಯುತ್ತೆ. ನಾನು ಎರಡು ಕಾಲು ಇಡ್ತೀನಿ ನೋಡಿ, ಬ್ರಾಡ್ ಬರಬೇಕಲ್ಲ, ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಈಗ ಇಲ್ಲಿಂದ ಕೆಳಗೆ ಆರ್ಮೋಲ್ ಬಂದು ಪಾಯಿಂಟು ನಮಗೆ ಆರು ಇಂಚ್ ಬೇಕಾಗತ್ತೆ ನೋಡಿ, ಆರು ಇಂಚು ನಮಗೆ ಆರು ಇಂಚ್ ಬೇಕಾಗತ್ತೆ ಈ ಅಳತೆಗೆ. ಈ ಅಳತೆಗೆ ಆರು ಇಂಚ್ ಬೇಕಾದಾಗ ನಮಗೆ ಇಲ್ಲಿಂದ ಇಲ್ಲಿಗೆ ನಾವು ಒಂದೂವರೆ ಇಂಚನ್ನು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಒಂದೂವರೆ ಇಂಚನ್ನು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನಮಗೆ ಫ್ರಂಟ್ ನೆಕ್ ಬಂದು ನಮಗೆ ಏಳುವರೆ ಇಂಚು ಬೇಕಾಗತ್ತೆ. ಅಳತೆ ದೊಡ್ಡದಾಗಿರೋದ್ರಿಂದ ನಮಗೆ ಆರೆಲ್ಲ ಇಟ್ಬಿಟ್ರೆ ಏನಾಗುತ್ತೆ, ಆರು ಆರೂವರೆ ಇಟ್ಟರೆ ಮೇಲ್ಗಡೆಗೆ ಆಗ್ಬಿಡುತ್ತೆ, ಅದು ಬಿಕ್ ಬಿಕ್ಕಂದಂಗೆ ಆಗ್ಬಿಡುತ್ತೆ ನೆಕ್ ಹತ್ರ. ಅದಕ್ಕೆ ನಾವು ಏಳುವರೆ ಇಟ್ಕೊಳ್ಳೋಣ, ಏಳು ಸಾಕು. ಹಾಫ್ ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತಲ್ಲ, ಏಳು ಏಳು ಇಂಚು ರೆಡಿ ಬರುತ್ತೆ, ಏನು ಡೀಪ್ ಏನೂ ಆಗಲ್ಲ. ಬ್ಯಾಕ್ ಬಂದು ತುಂಬ ಬ್ರಾಡ್ ಇದೆ, ಹನ್ನೊಂದುವರೆ ಇಂಚಿಗೆ ನಾನು ಇಟ್ಕೋತಾ ಇದ್ದೀನಿ. ಇಲ್ಲಿ ಹನ್ನೊಂದುವರೆ ಇಂಚ್ಗೆ ಇಟ್ಕೋತೀನಿ. ಇದಿಷ್ಟು ಮಾರ್ಕಿಂಗು. ಮತ್ತು ನಮಗೆ ವೇಸ್ಟ್ ಅಳತೆ ಬೇಕಲ್ಲ, ಸೊಂಟದ ಸುತ್ತಳತೆ ನಮಗೆ ಒಂಬತ್ತು ಇಂಚು, ನಾಲ್ಕನೇ ಒಂದು ಭಾಗ ಬಂದರೆ ಒಂಬತ್ತು ಇಂಚಿಗೆ ಬರುತ್ತೆ. ಇಲ್ಲಿಗೆ ಮಾರ್ಕನ್ನು ಮಾಡಿಕೊಂಡು ಈಗ ನಾವು ಸ್ಕೇಲಿಂದ ಅಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿಗೆ ಗೆರೆಯನ್ನು ಹಾಕೋಬೇಕು. ಇಲ್ಲಿಗೆ ಗೆರೆಯನ್ನು ಹಾಕ್ಕೊಳ್ಳಿ. ಇಲ್ಲಿ ಎರಡು ಇಂಚು ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಈಗ ಇದಿಷ್ಟಾದ ನಂತರ ಇದನ್ನು ಕಟ್ ಮಾಡ್ಕೊಂಬಿಡೋಣ. ನಾವು ನಾನೇ ಈ ಪಾಯಿಂಟ್ಸ್, ಬ್ರೆಸ್ಟ್ ಪಾಯಿಂಟ್ ಏನಿದೆ ಇವೆಲ್ಲ ಕಪ್ಸ್ ಪಾಯಿಂಟ್ ಎಲ್ಲನೂ ನಾನು ಸ್ಟಿಚಿಂಗ್ ಮಾಡುವಾಗ ಸ್ಟಿಚಿಂಗ್ ಮಾಡುವಾಗ ತೋರಿಸ್ಕೊಡ್ತೀನಿ, ಅಲ್ಲಿ ನೋಡೋಣ. ಈಗ ಇಲ್ಲಿಗೆ ಇಷ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಲ್ಲಿ ಒಂದು ಪಾಯಿಂಟ್ ಆಯಿತು, ಇಲ್ಲಿ ಒಂದು ಪಾಯಿಂಟ್ ಆಯಿತು, ಇಲ್ಲಿಂದ ಇಲ್ಲಿಗೆ ಫ್ರೇ ಸೆಂಟರ್ಗೆ ಒಂದು ಪಾಯಿಂಟು, ಅಂದರೆ ಆರು ಇಂಚು ಅಂದರೆ ನಮಗೆ ಮೂರು ಇಂಚು ಬರುತ್ತೆ. ನೋಡಿ ಈ ರೀತಿ, ನೋಡಿ ಈ ರೀತಿಯೇ ಬರಬೇಕು ಇಲ್ಲಿಂದ. ಮತ್ತು ಇಲ್ಲಿ ಹಾಫ್ ಇಂಚನ್ನು ಈಗ ತಗೊಂಡು ಇಲ್ಲಿ ಹಾಫ್ ಇಂಚನ್ನು ಈ ರೀತಿ ಒಳಗಡೆಗೆ ತಗೊಳ್ಳೋಣ. ಇಲ್ಲಿಂದ ನಮಗೆ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಶೇಪನ್ನು ತಗೊಂಡ್ರೆ ಆಯಿತು. ಈ ರೀತಿ ಬರುತ್ತೆ. ಈಗ ನಾವು ಇಲ್ಲಿಂದ ಫ್ರಂಟ್ಗೂ ಮಾರ್ಕ್ ಮಾಡ್ಕೊಬಿಡೋಣ. ಈಗ ಬಿಗಿನರ್ಸ್ ನೋಡ್ತಿದ್ರೆ ಯಾವ ರೀತಿ ಕಟಿಂಗ್ ಮಾಡಿದ್ರು ಅಂತ ಗೊತ್ತಾಗಬೇಕಲ್ಲ, ಅದಕ್ಕಾಗಿ ನಾವು ಏನು ಕಟಿಂಗ್ ಮಾಡುವಾಗ ನಾವೇನು ಮಾರ್ಕ್ ಏನು ಮಾಡ್ಕೊಳ್ಳಲ್ಲ, ಅದೇ ಅದೇ ರೀತಿ ಕಟಿಂಗ್ ಮಾಡ್ಕೊಳ್ಳೋದು. ಈಗ ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ಕಟಿಂಗನ್ನು ಮಾರ್ಕ್ ಮಾಡಿ ಮಾಡ್ತಾ ಇರುವಂಥದ್ದು. ನೋಡಿ, ಇದು ಇಷ್ಟ ಆಯ್ತಲ್ವ. ಈಗ ಇಲ್ಲಿ ನಮಗೆ ಎಷ್ಟು ಅಳತೆ ಇದೆ, ಅಲ್ಲಿ ಎರಡು ಕಾಲಿದೆ, ನಾವಿಲ್ಲಿ ಎರಡೂವರೆ ಮೂರು ಇಟ್ಟಿದ್ದೀನಿ, ಎರಡೂವರೆವರೆಗೂ ಸಾಕು, ಎರಡೂವರೆವರೆಗೂ ಸಾಕು. ಈಗ ನಾವು ಇಲ್ಲಿಂದ ನೋಡಿ, ನಾವು ಯಾವ ನೆಕ್ಕಾದ್ರೂ ಕೊಟ್ಕೋಬೋದು, ಇಂಥದೇ ನೆಕ್ ಅಂತಿಲ್ಲ. ನಾನಿಲ್ಲಿ ಮೂರು ಮೂಲೆ ಬರುತ್ತಲ್ಲ, ಸ್ಕ್ವೇರಲ್ಲ, ಮೂಲೆ ಥರ ಬರುತ್ತೆ ನೋಡಿ, ಆ ನೆಕ್ಕನ್ನು ಡೈಮಂಡ್ ಶೇಪಲ್ಲಿ ಬರುತ್ತೆ, ಆ ನೆಕ್ಕನ್ನು ಫ್ರಂಟಿಗೆ ನಾನು ಕೊಡ್ತಾಯಿದ್ದೀನಿ. ಈಗ ಇಷ್ಟಾದಮೇಲೆ ನಾವು ಕಟಿಂಗನ್ನು ಮಾಡ್ಕೊಂಬಿಡೋಣ.
ಫಸ್ಟು ನಾನು ಇದನ್ನು ತೆಗಿತೀನಿ ನೋಡಿ. ಇಲ್ಲಿ ತಗೊಳ್ಳೋದು ಈ ರೀತಿ ಆಯ್ತಲ್ವ. ಈ ರೀತಿ ತಗೊಂಡಾದ ನಂತರ ಇಲ್ಲಿಗೆ ನಾವು ಒಂದು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿಂದ ಆಯಿತು. ಪುನಃ ಇಲ್ಲಿ ನಾವು ಫ್ರಂಟಲ್ಲಿ ಫ್ರಂಟ್ ನೆಕ್ಕನ್ನು ತೆಗೆಯೋಣ. ಈ ರೀತಿ ಎಲ್ಲ ರೌಂಡೇ ಇರ್ತಾವಲ್ವ, ಯಾವ ಶೇಪ್ ಬೇಕಾದರೂ ಕೊಟ್ಕೊಳ್ಳಿ, ಅದರಲ್ಲಿ ಏನಿಲ್ಲ. ಆದರೆ ಅಳತೆ ಏನಿದೆಯಲ್ಲ ಅಳತೆ ನೀಟಾಗಿರಬೇಕು. ಈಗ ಇಲ್ಲಿ ಕಟ್ ಮಾಡಿಕೊಂಡು ಶೇಪನ್ನು ತೆಗೆದುಬಿಡೋಣ ಫಸ್ಟ್. ಆಯ್ತಲ್ವ. ಇಲ್ಲಿ ಶೇಪನ್ನು ತೆಗೆಯುವಂಥದ್ದು. ಹಾರ್ಮೋಲ್ ಹತ್ರ ಎರಡು ಪೀಸನ್ನು ಮೇಲೆತ್ತಿ ಎರಡೇ ಪೀಸ್ ಎತ್ತಬೇಕು, ನಾಲ್ಕನ್ನು ಕಟ್ ಮಾಡಬೇಡಿ. ಈ ರೀತಿ ಬಂದು ಇಲ್ಲಿ ಇಷ್ಟು ಇದಾಯಿತು. ಈಗ ಫ್ರಂಟ್ ಆಯಿತು. ಬ್ಯಾಕ್ ನೆಕ್ಕಲ್ಲಿ ನಾವು ಕಟಿಂಗನ್ನು ಮಾಡ್ಕೊಳ್ಳೋದು ನೋಡಿ, ಈ ರೀತಿ ಆಯಿತು. ಇದು ತೆಗೆದಿಟ್ಬಿಟ್ರೂ ಆಗುತ್ತೆ. ಈಗ ನಾವು ಇಲ್ಲಿ ಬ್ರಾಡು ನಾವು ಮೂರು ಇಂಚ್ವರೆಗೂ ಕೊಟ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಕಸ್ಟಮರ್ ಏನು ವೇರ್ ಮಾಡ್ತಾರಲ್ಲ ಅವರು ಟೇಸ್ಟ್ ಮೇಲೆ ನಾವು ಕಟಿಂಗನ್ನು ಮಾಡಬೇಕಾಗತ್ತೆ. ಕೆಲವರು ಬ್ರಾಡ್ ಇಷ್ಟಪಡ್ತಾರೆ, ಕೆಲವರು ಬ ಬ್ರಾಡನ್ನು ಇಷ್ಟ ಇಷ್ಟಪಡಲ್ಲ. ಅದನ್ನು ನೋಡಿಕೊಂಡು ನೋಡಿ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ಇದರಲ್ಲೂ ಅಷ್ಟೇ ನೀವು ಯಾವುದೇ ಶೇಪನ್ನು ಕೊಟ್ಕೋಬೋದು. ಈ ರೀತಿ ಆಯ್ತಲ್ವ. ಈಗ ನೋಡಿ ನಾನು ಈ ಬ್ರಾಡನ್ನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ. ಆದಷ್ಟು ನೋಡಿ ಕೆಳಗಡೆ ಮಾತ್ರ ಬ್ರಾಡನ್ನು ತೆಗಿಬೇಕು, ಮೇಲ್ಗಡೆ ಬ್ರಾಡ್ ಆಗಬಾರ್ದು. ನಾವು ಎಲ್ಲಿ ಪಾಯಿಂಟ್ ಔಟ್ ಮಾಡಿದ್ದೀವ ಅಲ್ಲೇ ಬರಬೇಕು. ನೋಡಿ ಈ ರೀತಿ ಬಂತು. ನಿಮಗೆ ಬೇಕಂದರೆ ಕೆಳಗಡೆ ಬ್ರಾಡ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಸಾಕಾದರೆ ಸಾಕು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಬಂದಿದೆ. ಈ ರೀತಿ ಫ್ರಂಟ್ ಆಗ್ಬೋದು, ಮತ್ತು ಅದರಲ್ಲಿ ಫ್ರಂಟ್ ಈ ರೀತಿ ಬರುತ್ತೆ ನೋಡಿ. ಫ್ರಂಟ್ ಈ ರೀತಿ ಬರುತ್ತೆ, ಬ್ಯಾಕ್ ಈ ರೀತಿ ಬರುತ್ತೆ. ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಬಂತು, ಫ್ರಂಟು ಬ್ಯಾಕು ಈ ರೀತಿ ಬಂತಲ್ವ. ಈಗ ಈಗ ಕ್ರಾಸ್ ಬೆಲ್ಟ್ಗೆ ಬಟ್ಟೆ ಸಾಕಾಗಿರಲಿಲ್ವಲ್ಲ, ಇದು ಹಾರ್ಮೋಲಲ್ಲಿ ಬಂದಿರುವಂಥ ಬಟ್ಟೆ. ಈ ಬಟ್ಟೆ ಹಾರ್ಮೋಲಲ್ಲಿ ತಗೊಂಡ್ರು ನಮಗೆ ಸಿಂಗಲ್ ಡಬಲ್ ಪಟ್ಟಿ ಕಟ್ಟೋದಕ್ಕೆ ಬೇರೆ ಪೀಸ್ ಇರುತ್ತಲ್ಲ, ಅದರಲ್ಲಿ ಕಟ್ಬೋದು. ಇಲ್ಲ ಅದರಲ್ಲೂ ಇಲ್ಲ ಪೀಸು ಅಂತ ಆದರೆ ನಾವು ಲೈನಿಂಗ್ ಪೀಸ್ ಇರುತ್ತೆ ನೋಡಿ, ಆ ಪೀಸಲ್ಲಿ ಅಡ್ಜಸ್ಟ್ ಮಾಡಿ ನಾವು ಕಟ್ಬೋದು. ಈಗ ನೋಡಿ ಇಲ್ಲಿ ನಾವು ಅದು ನಲವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಅಂತ ತೋರಿಸಿದ್ನಲ್ಲ ನಾನು ನಿಮಗೆ. ನಾನು ಇಲ್ಲಿ ನೋಡಿ ಹನ್ನೊಂದು ಇಂಚಿದೆ, ಹನ್ನೊಂದು ಇಂಚ್ ಇರಲಿ. ಇಲ್ಲಿ ಬಂದು ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ. ಮತ್ತು ಇಲ್ಲಿ ಬಂದು ತ್ರೀ ಇಂಚ್ಗೆ ಒಂದು ಇಂಚು ಕಡಿಮೆ ಮಾಡಬೇಕು. ಅಲ್ಲಿ ಮೂರು ಇಂಚ್ ಇಟ್ಟರೆ ಇಲ್ಲಿ ಎರಡೂವರೆ ಇಡಬೇಕು. ಆಲ್ಮೋಸ್ಟ್ ಎಲ್ಲ ನಾಲ್ಕು ಇಂಚೇ ಬರುತ್ತೆ, ಅದರಿಂದ ಏನು ತೊಂದರೆ ಇಲ್ಲ.
ಪರ ಚಿಕ್ಕ ಅಳತೆ ಬ್ಲೌಸ್ಗಾದರೆ ನಾವಲ್ಲಿ ಮೂರು ಇಂಚನ್ನು ಇಟ್ಕೋಬೋದು, ಮೂರು ಇಂಚು ಎರಡೂವರೆ ಇಂಚನ್ನು ಇಡ್ಬೋದು. ಈಗ ನೋಡ್ತಿದ್ದೀರಲ್ಲ, ಈಗ ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡಿ ತೆಗಿತಿದ್ದೀನಿ ನೋಡಿ. ಇಲ್ಲಿ ನೆಕ್ ಪೀಸ್ಗೆ ಆಗುತ್ತೆ, ಇಲ್ಲ ನಾನು ಇದರಲ್ಲೇ ಮಾಡೋದ್ರಿಂದ ನೆಕ್ ಪೀಸ್ಗೂ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಇದಾಯ್ತಲ್ವ. ಈಗ ಇಲ್ಲಿ ನೋಡಿ, ಫ್ರಂಟು ಬ್ಯಾಕು ಈ ರೀತಿ ಬಂದಿದೆ. ಇದು ಕ್ರಾಸ್ ಬೆಲ್ಟು ಇಲ್ಲಿದೆ. ಎಲ್ಲ ಪೀಸ್ ರೆಡಿ ಇದೆ ನಾನು ನಮಗೆ. ಈಗ ನಾನು ಹಿಂದಿನ ವೀಡಿಯೋದಲ್ಲಿ ಸ್ಲೀವ್ಸು ತೋರಿಸಿದ್ನಲ್ಲ, ಆ ಸ್ಲೀವ್ಸು ಇಲ್ಲಿ ರೆಡಿ ಇದೆ ನೋಡಿ. ಇದು ಸ್ಟಿಚ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ಪೋಟ್ಲಿ ಬಟನ್ನ ಯೂಸ್ ಮಾಡ್ತೀನಿ. ಅದು ಯಾವ ರೀತಿ ಬಂತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫುಲ್ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲ ಇದೇ ರೀತಿ ಸಪೋರ್ಟನ್ನು ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends. Thank you for watching.